ನಮಸ್ಕಾರ, ನಾವು ಗಂಗಾವತಿಯಿಂದ ಬಂದಿದ್ದೀವಿ ಇಲ್ಲಿ ಸಿನ್ನೂರಿಗೆ. ಏನಪ್ಪ ಅಂದರೆ, ಸಮಾಜ ಸೇವಕ ನಾವು ಇವತ್ತು ಹುಜೂರ್ ಪಾಷ ಸಲ್ಲಂ ಪೈದಾಯಿಶ್ ದಿನ ಇವತ್ತು ಆಚರಣೆ ಮಾಡಿ, ನಾವು ಏನಪ್ಪ ಒಂದು ಸಮಾಜದಕ್ಕೆ ಒಳ್ಳೇದು ಒಂದು ಉಸ್ಮಾನ್ ಬೈ ಅಂತೇಳಿ ಸೇವಕ, ಅದನ್ನು ಯೂಟ್ಯೂಬ್ನಾಗ ನಾವು ನೋಡಿ ನಾವು ಭಾಳ ಖುಷಿ ಆಯಿತು, ನಮ್ಗೆ ಹೆಮ್ಮೆ ಆಯಿತು. ಅದೇ ಥರ ಇಲ್ಲಿ ಬಂದು ನಾವು ಅವ್ರಿಗೆ ಇವತ್ತು ಹುಜೂರ್ ಪಾಷ ಸಲ್ಲಂ ಹುಟ್ಟಿದ ಹುಟ್ಟಿದ ದಿನ ಅಂತೇಳಿ ನಮಗೆ ಸಿಗ್ಬೇಕು ನೀವು ಅಂತೇಳಿ ನಾವು ಒಂದು ಟೈಮ್ ತೊಗೊಂಡಿದ್ದೀವಿ. ಆ ಖುಷಿಲಿಂದ ಆ ಅಲ್ಲ ಆ ಪರಮಾತ್ಮ ಇದೇ ಥರ ಶಕ್ತಿ ಕೊಳ್ಳಿ ಉಸ್ಮಾನ್ ಬೈಗೆ. ಎಲ್ಲರಿಗೆ ಯಾವುದು ಜಾತಿ ಇಲ್ಲ, ಭೇದ ಇಲ್ಲ. ಯಾರನ್ನ ತೀರ್ಕೊಂಡು ಮೊದಲು ಆಟೋ ತಗೊಂಡೋಗಿ ಅಲ್ಲಿ ಏನವರು ಕಾರ್ಯಕ್ರಮ ಮಾಡಬೇಕು, ಹೆಂಗೆ ಅವ್ರಿಗೆ ಯಾರ್ಯಾರು ಸಂಪರ್ಕ ಪ್ರಕಾರ ಮಣ್ಣು ಮಾಡೋದೈತೆ, ಆ ಥರ ಮಾಡ್ತಾರ. ನಮಗೆ ಭಾಳ ಖುಷಿ ಆಯ್ತು. ಅದೇ ಪ್ರಕಾರದಿಂದ ನಾವು ಬಂದು ಉಸ್ಮಾನ್ ಬೈಗೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ.
ನಮಸ್ಕಾರ. ಇವತ್ತು ಶುಭ ಸಂಜೆಯಲ್ಲಿ ನಮ್ಮ ಪೈಗಂಬರ ಹುಟ್ಟುಹಬ್ಬದ ದಿವಸ ಪ್ರಯುಕ್ತ ನಮ್ಮ ದೋಸ್ತರು ಮನಿಯಾರ್ ಬಾಬಾ ಬಾಷಾ ಮನಿಯಾರ್ ಅವರು ಗಂಗಾವತಿಲಿಂದ ಬಂದಿದ್ದಾರೆ. ಅವ್ರಿಗೂ ಕೂಡ ತುಂಬ ಧನ್ಯವಾದಗಳು ಸರ್. ನೀವು ನೀವು ಬಂದಿರಿ, ಹಾಗೂ ನಿಮ್ಮ ಟೀಮು ಕೂಡ ತುಂಬ ಧನ್ಯವಾದಗಳು. ಹಾಗೂ ನಮ್ಮ ಈ ನಮ್ಮ ಇಂಗ್ಲೀಷಲ್ಲಿ ಆಗಿದ್ದಾರೆ, ಅವ್ರಿಗೆ ಖುಷಿ ಆಯ್ತು ನಮ್ಗೆ. ಮಾತಾಡಿ ನಾವೇನು ಹೇಳಿದ್ರು ನಿಮಗೆ ಅರ್ಥ ಆಗಿರಲ್ಲ, ಆದರೂ ಕೂಡ ನಮ್ಗೆ ಭಾಳ ಖುಷಿ ಆಯ್ತು. ಯಾಕಂದರೆ ಬೆಂಗಳೂರು ಗಂಗಾವತಿಲಿಂದ ಮಾತಾಡ ಬಂದವರು ನಮ್ಗೆ ಭಾಳ ಖುಷಿ ಆಯ್ತು. ಜೈ ಹಿಂದ್, ಜೈ ಕರ್ನಾಟಕ.